ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳರ ಪಾದಾರವಿಂದಗಳಲ್ಲಿ ಭಕ್ತಿ ಪ್ರಸುರವಾಗಿ ಕೊಡಮಟ್ಟು ಇಲ್ಲಿ ನೆರೆದರ ಎಲ್ಲ ಸದ್ಭಕ್ತರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಮಹಾತಪಸ್ವಿ ಪರಮದಾಸೋಹಿ ಚಿತ್ರಿಗೆ ವಿಜಯ ಮಹಾಂತ ಶಿವಗಳವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಶರಣ ಸಂಸ್ಕೃತಿ ಮಹೋತ್ಸವ ನಡೆದುಕೊಂಡು ಬಂದಿದೆ. ಇನ್ನು ಕೊನೆಯಲ್ಲಿ ಶ್ರಾವಣ ಮಾಸದ ಸೆಪ್ಟೆಂಬರ್ 2ನೇ ತಾರೀಕು ಹಾಗೂ 3ನೇ ತಾರೀಕು ವಿಶೇಷವಾದಂಥ ಕಾರ್ಯಕ್ರಮಗಳು ಜರುಗುತ್ತವೆ. ಸೆಪ್ಟೆಂಬರ್ 2ನೇ ತಾರೀಕು ವಿಜಯ ಮಹಾಂತ ಶಿವಗಳವರ ಸ್ಮರಣೆಯಲ್ಲಿ ಹಾಗೂ ನಮ್ಮ ದೊಡ್ಡಜ್ಜವರ ಸ್ಮರಣೆಯಲ್ಲಿ ರಥೋತ್ಸವ ನಡೀತೈತಿ. ಆ ರಥೋತ್ಸವದಲ್ಲಿ ಬಸವಾದಿ ಶರಣರ ವಚನಗಳ ಕಟ್ಟನ್ನಿಟ್ಟು ವಿಜಯ ಮಹಾಂತ ಶಿವಗಳು ಬಸವಣ್ಣವರ ಭಾವಚಿತ್ರವನ್ನಿಟ್ಟು ಅಲ್ಲಿ ವಚನ ರಥವನ್ನು ಸದ್ಭಕ್ತರೆಲ್ಲರೂ ಕೂಡ ಎಳಿತಾರೆ. ಅದು ಸಾಯಂಕಾಲ 6 ಗಂಟೆಗೆ ರಥೋತ್ಸವ ಐತಿ. ಅದು ಸೋಮವಾರ ಸೆಪ್ಟೆಂಬರ್ 2ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ರಥೋತ್ಸವ ಐತಿ. ಆ ರಥೋತ್ಸವಕ್ಕೆ ನಾಡಿನ ಎಲ್ಲ ಸದ್ಭಕ್ತರು, ಇಡೀ ನಾಡಿನ ಎಲ್ಲ ಸದ್ಭಕ್ತರು ದಯವಿಟ್ಟು ಆ ರಥೋತ್ಸವಕ್ಕೆ ಬಂದು ವಿಜಯ ಮಹಾಂತನ ಆಶೀರ್ವಾದಕ್ಕೆ ತಾವೆಲ್ಲ ಪಾತ್ರ ಆಗಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಅದರ ಜೊತೆಗೆ 3ನೇ ತಾರೀಕು ಅಡ್ಡಪಲ್ಲಕ್ಕಿ ಮಹೋತ್ಸವ, ವಿಜಯ ಮಹಾಂತ ಶಿವಗಳದು ಬಸವಣ್ಣವರ ಭಾವಚಿತ್ರ, ದೊಡ್ಡ ಅಜ್ಜವರ ಭಾವಚಿತ್ರದೊಂದಿಗೆ ವಚನಗಳ ಕಟ್ಟಿನ ತಾಡೋಲೆ ಕಟ್ಟನ್ನು ಇಟ್ಟು ಅಡ್ಡಪಲ್ಲಕ್ಕಿ ಉತ್ಸವ ಜರುಗ್ತತಿ. ಆ ಅಡ್ಡಪಲ್ಲಕ್ಕಿ ಮಹೋತ್ಸವ ಮಂಗಳವಾರ ದಿವಸ ಸಾಯಂಕಾಲ 3 ಗಂಟೆಗೆ ಪ್ರಾರಂಭ ಆಕತಿ. ಅದಕ್ಕಾಗಿ ಅದು ಬೆಳತಾನಕ ಆ ಪಲ್ಲಕ್ಕಿ ಉತ್ಸವ ನಡೀತೈತಿ. ಅದಕ್ಕಾಗಿ ಪಲ್ಲಕ್ಕಿ ಉತ್ಸವ ಬಹಳ ವಿಶೇಷವಾದಂಥ ಸಮಾರಂಭ, ಪಲ್ಲಕ್ಕಿ ಉತ್ಸವ ಬಹಳ ವಿಶೇಷವಾದಂಥ ಒಂದು ಪಲ್ಲಕ್ಕಿ ಮಹೋತ್ಸವ ಇಳಕಲ್ ವಿಜಯ ಮಹಾಂತೇಶನ ಮಠದ್ದು. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಚಿತ್ರಿಗೆ ಇಳಕಲ್ ವಿಜಯ ಮಹಾಂತೇಶ ಅಂದರೆ ಭಾಳ ದೊಡ್ಡ ತಪಸ್ವಿಗಳು. ನಮ್ಮ ದೊಡ್ಡಜ್ಜವರು ಅವರ ಸ್ವರೂಪರು, ವಿಜಯ ಮಹಾಂತನ ಸ್ವರೂಪರಂದರೆ ನಮ್ಮ ದೊಡ್ಡಜ್ಜವರು. ಅದಕ್ಕಾಗಿ ಎಲ್ಲ ಸದ್ಭಕ್ತರು ಭಾಳ ಭಾಗ್ಯವಂತರಿದ್ದೀರಿ ಅಂತ ಮಹಾ ತಪಸ್ವಿಗಳನ್ನು ಕಂಡಿರಿ, ಆ ಮಹಾ ತಪಸ್ವಿಗಳ ಆಶೀರ್ವಾದ ಪಡೆದಿರಿ. ಅದಕ್ಕೆ ಈ ನೆಲದ ಜನರೇ ಭಾಗ್ಯವಂತರು ಅಂತ ನನಗನ್ನಿಸ್ತೈತಿ. ಅದಕ್ಕಾಗಿ ಆ ಪಲ್ಲಕ್ಕಿ ಮಹೋತ್ಸವಕ್ಕೂ ತಾವೆಲ್ಲರೂ ದಯಮಾಡಿಸ್ರಿ. ಅದರ ಜೊತೆಗೆ ಏನು ಜಾತ್ರಾ ಮಹೋತ್ಸವಕ್ಕೆ ನಾಡಿನ ತುಂಬ ಜನ ಬಂದಿರ್ತಾರೆ, ಆ ಜನಕ್ಕೆ ನಿರಂತರವಾದಂಥ ದಾಸೋಹ ನಡೆದಿರ್ತೈತಿ. ಆದರೂ ನಿಮ್ಮ ಮನೆಗೆ ಯಾರಾದರೂ ಬಂದ್ರೆ ಬಿಟ್ಟರೆ ಸಹಿತ, ಯಾರಾದರೂ ಹಸ್ತವ್ರು ಕಂಡ್ರೆ, ಯಾರಾದರೂ ಪ್ರಸಾದ ಹಸದು ಕಂಡ್ರೆ ದಯವಿಟ್ಟು ತಮ್ಮ ಮನೆಯಲ್ಲಿ ಅವರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರಿ. ಅವ್ರನ್ನ ವಿಜಯ ಮಹಾಂತ ಅಂತ ತಿಳ್ಕೊಂಡು ಹೇಳಿ ಅವರಿಗೆ ಅದು ಪರಿಗಣಿಸಿ ಅವರಿಗೆ ಮಹಾಪ್ರಸಾದವನ್ನು ಮಾಡಿಸಿರಿ ಮನೆಯಲ್ಲಿ. ಅದು ವಿಜಯ ಮಹಾಂತನ ಹೆಸರಿನಿಂದ ಅವತ್ತೇನು ದಾಸೋಹ ಮಾಡ್ತೀರಿ, ಅದು ನಿಮ್ಮ ಮನೆತನಕ್ಕೆ ಅದ್ಭುತವಾದಂಥ ಸಮೃದ್ಧಿಯನ್ನು ತಂದು ಕೊಡ್ತೈತಿ. ಗುರುಗಳು ಡಾಕ್ಟರ್ ಮಹಾಂತಪ್ಪಗಳವರು, ನಮ್ಮ ದೊಡ್ಡ ಅಜ್ಜವರು, ಅವ್ರಿಗೊಂದು ದೊಡ್ಡ ಕಲ್ಪನೆ ಇತ್ತು. ಇಡೀ ಸಮಗ್ರ ಸಮಾಜವನ್ನು ವ್ಯಸನ ಮುಕ್ತ ಸಮಾಜ ಮಾಡಬೇಕು ಅನ್ನೋಂಥ ಕಲ್ಪನೆ ಇತ್ತು. ಅದಕ್ಕಾಗಿ ನಿರಂತರ 45 ವರ್ಷಗಳವರೆಗೆ ಮನೆ ಮನೆಗೆ ಅಡ್ಡಾಡಿ, ಇಡೀ ನಾಡಿನಾದ್ಯಂತ ಮನೆ ಮನೆಗೆ, ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಲಕ್ಷಾಂತರ ಜನ ದುಶ್ಚಟಗಳನ್ನು ಬಿಡಿಸಿದರು. ಅವರ ಸೇವೆಯನ್ನು ಪರಿಗಣಿಸಿ ಸರ್ಕಾರ ಇವತ್ತು ಅವರ ಹುಟ್ಟುಹಬ್ಬವನ್ನು ವ್ಯಸನಮುಕ್ತ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ ಸಂಗತಿ. ವ್ಯಸನಮುಕ್ತ ದಿನಾಚರಣೆ ದಿವಸ ಲಕ್ಷಾಂತರ ಜನ ದುಶ್ಚಟಗಳನ್ನು ಬಿಡ್ತಾರೆ, ಅದು ಒಂದು ದೊಡ್ಡ ಸಂತೋಷದ ಸಂಗತಿ. ಅದಕ್ಕಾಗಿ ನಮ್ಮ ದೊಡ್ಡ ಅಜ್ಜವರ ಕನಸು ವ್ಯಸನಮುಕ್ತ ಸಮಾಜ ಮಾಡ್ಬೇಕಂತ, ವ್ಯಸನಮುಕ್ತ ಸಮಾಜ ಮಾಡ್ಬೇಕಂತ ಏನಿತ್ತು, ಆ ದಿಸೆಯಲ್ಲಿ ಇವತ್ತಿನ ದಿವಸ ದೊಡ್ಡ ಅಜ್ಜವರ ಶಕ್ತಿಯಿಂದ ಅದು ಕಾರ್ಯ ನಡೀತೈತಿ ಅಂತ ನನಗೆ ಅನ್ಸಕತೈತಿ. ಅದಕ್ಕಾಗಿ ತಾವೆಲ್ಲರೂ ಸಹಕರಿಸಿ ಇಡೀ ಕುಟುಂಬ ವ್ಯಸನ ಮುಕ್ತ ಕುಟುಂಬ ಆಗ್ಬೇಕು. ಇಡೀ ಕುಟುಂಬ ವ್ಯಸನ ಮುಕ್ತ ಸಮಾಜ ಅಂತಂದ್ರೆ ಮುಂದೆ ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಒಂದು ಹೆಜ್ಜೆ ಇಟ್ಟಂಗೆ. ಅದಕ್ಕೆ ಪ್ರತಿ ಕುಟುಂಬ ವ್ಯಸನ ಮುಕ್ತವಾಗಿರಲಿ, ಸಹಜವಾಗಿ ಇಡೀ ಸಮಾಜ ವ್ಯಸನ ಮುಕ್ತ ಆಕತಿ. ಇದು ನಮ್ಮ ದೊಡ್ಡ ಅಜ್ಜವರ ಮಹಾ ಕನಸು. ಅದಕ್ಕಾಗಿ ಈ ಕನಸನ್ನು ನನಸನ್ನು ಮಾಡುವಲ್ಲಿ ಸದ್ಭಕ್ತರೆಲ್ಲರೂ ಅದಕ್ಕೆ ಪರಿಶ್ರಮ ವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿ. ಮುಂದೆ ಮೂರನೇದು ಏನಪ್ಪಾ ಅಂತಂದ್ರೆ, ನಮ್ಮ ದೊಡ್ಡ ಅಜ್ಜವರು ವಿಜಯ ಮಹಾಂತ ಶ್ರೀಗಳು ದೊಡ್ಡ ಅಜ್ಜವರ ಸ್ವರೂಪರು, ದೊಡ್ಡ ಅಜ್ಜವರು ವಿಜಯ ಮಹಾಂತನ ಸ್ವರೂಪರು.
ವಯಸ್ಸಾದ
ಅವ್ರು ಏನು ಕಳಕಳಿ ಇತ್ತಂದ್ರೆ ಭಕ್ತರು ಹಾಳಾಗಬಾರ್ದು. ಅದರಲ್ಲಿ ಮಾಡರ್ನ್ ಯುಗದಲ್ಲಿ, ಆಧುನಿಕ ಕಾಲದಲ್ಲಿ ಎಲ್ಲರೂ ದುಶ್ಚಟಕ್ಕೆ ದಾಸರಾಗಿ ಇಡೀ ತಮ್ಮ ಮನೆತನದ ಆಸ್ತಿಯನ್ನು ಕಳ್ಕೊಂಡಿದ್ರು, ಮಕ್ಕಳನ್ನು ಬೀದಿ ಪಾಲು ಮಾಡಿದ್ರು, ತಮ್ಮ ಆರೋಗ್ಯ ಕಳ್ಕೊಂಡಿದ್ರು. ಹಿಂಗಾಗಿ ಭಕ್ತರ ಉದ್ಧಾರವೇ ಸಮಾಜ ಉದ್ಧಾರ ಅಂತ ತಿಳ್ಕೊಂಡು ಪರಿಗಣಿಸಿ ಅವ್ರ ಮನೆ ಮನೆಗೆ ಹೋಗಿ ಲಕ್ಷಾಂತರ ದುಶ್ಚಟಗಳನ್ನು ಬಿಡಿಸಿದ್ರು. ಇವತ್ತಿಗೂ ಕೂಡ ಅದು ಎಂಥ ಮಹಾಶಕ್ತಿ ಐತೆ ಅಂದ್ರೆ ಇವತ್ತಿಗೂ ಕೂಡ ನಿರಂತರವಾಗಿ ಆ ಮಹಾಂತ ಜೋಳಿಗೆ ನಡೀತೈತಿ. ವ್ಯಸನ ಮುಕ್ತ ದಿನಾಚರಣೆ ಆಚರಿಸುವ ಮೂಲಕ ವ್ಯಸನ ಮುಕ್ತ ದಿನಾಚರಣೆ ದಿವಸ ಲಕ್ಷಾಂತರ ಜನರು ದುಶ್ಚಟಗಳನ್ನು ಬಿಡುವಂಥ ಒಂದು ವ್ಯವಸ್ಥೆ ಆಗೈತಿ. ಅದು ಅವರ ಮಹಾ ಚೈತನ್ಯ ಅದು. ಅದಕ್ಕಾಗಿ ವಿಜಯ ಮಹಾಂತೇಶನ ಭಕ್ತರಾದವರು ಎಂದೂ ಕೂಡ ದುಶ್ಚಟಕ್ಕೆ ದಾಸರಾಗಬಾರ್ದು. ಅಕಸ್ಮಾತ್ ಸಂಘ ದೋಷದಿಂದ ಏನಾದರೂ ದುಶ್ಚಟಕ್ಕೆ ತಾವು ದಾಸರಾಗಿದ್ರೆ ಅವತ್ತೇ ಜಾತ್ರೆ ದಿವಸ, 2ನೇ ತಾರೀಕಿನ ದಿವಸ, 3ನೇ ತಾರೀಕಿನ ದಿವಸ ಅಲ್ಲೇ ವಿಜಯ ಮಹಾಂತಪ್ಪನಿಗೆ ದೊಡ್ಡ ಅಜ್ಜವರಿಗೆ ಕೈ ಮುಗಿದು, ನೀವು ಎಲ್ಲೆಲ್ಲಿರ್ತೀರ ಅಲ್ಲೇ ಇನ್ನು ಮುಂದೆ ನಾನು ದುಶ್ಚಟ ಮಾಡಂಗಿಲ್ಲಪ್ಪ, ಇದನ್ನು ಜೋಳಿಗೆ ಹಾಕಿನಿ ತಂದೆ, ನಿನ್ನ ರಕ್ಷಣೆ ಮಾಡು ಅಂತ ತಿಳ್ಕೊಂಡು ಹೇಳಿ ತಾವು ದಯವಿಟ್ಟು ಆ ಅಜ್ಜನಲ್ಲಿ ನೀವು ಬೇಡ್ಕೊಡ್ರಿ. ನಿಮ್ಮ ಮನೆತನ ಉದ್ಧಾರ ಆಗತ್ತೆ, ನೀವು ಉದ್ಧಾರ ಆಗತ್ತೆ, ನಿಮ್ಮ ಆರೋಗ್ಯ ಸುಧಾರಣೆ ಆಗತ್ತೆ, ನಿಮ್ಮ ಮಕ್ಕಳೆಲ್ಲ ಚಲೋ ಆಗ್ತಾರೆ.
ವಯಸ್ಸಾದ
ಅದಕ್ಕಾಗಿ ಇವತ್ತಿನ ದಿವಸ ಅದನ್ನು ನೀವು ದುಶ್ಚಟಕ್ಕೆ ದಾಸರಾದಂಥವ್ರು ದಯವಿಟ್ಟು ಆ ಕಾರ್ಯವನ್ನು ಬಿಡುವಂಥ ಕಾರ್ಯವನ್ನು ಮಾಡ್ರಿ, ಇಡೀ ನಿಮ್ಮ ಮನೆತನ ಉದ್ಧಾರ ಆಗತ್ತೆ. ಇನ್ನು ಮೂರನೇದು ಏನಪ್ಪಾ ಅಂತಂದ್ರೆ, ಕೆಲವು ಜನ ವಯಸ್ಸಾಗೈತಿ, ನಡ್ಯಾಕೆ ಬರಂಗಿಲ್ಲ, ಗದ್ದಲದಾಗ ಹೋಗಕ್ಕೆ ಬರಂಗಿಲ್ಲ. ಅದಕ್ಕಾಗಿ ತಾವು ಎಲ್ಲೆಲ್ಲಿ ಇರ್ತೀರಿ ಅಲ್ಲೆಲ್ಲೇ ಲೈವ್ ಕೊಟ್ಟಿರ್ತಾರೆ. ನಮ್ಮ ಶಂಕರ್ ಸಮಾಳದವ್ರದ್ದು ಚಾನಲ್ ಐತಿ, ಅವರು ಕೂಡ ಲೈವ್ ಕೊಟ್ಟಿರ್ತಾರೆ. ಶಾವಿ ಅವರು ಚಾನಲ್ ಐತಿ, ಅವರು ಕೂಡ ಲೈವ್ ಕೊಟ್ಟಿರ್ತಾರೆ. ಅದಕ್ಕಾಗಿ ತಾವು ಎಲ್ಲೆಲ್ಲಿದ್ದೀರಿ ಅಲ್ಲೆಲ್ಲೇ ಕುತ್ಕೊಂಡು ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಹಾಗೂ ಮತ್ತು ರಥೋತ್ಸವವನ್ನು ತಾವೆಲ್ಲ ವೀಕ್ಷಣೆ ಮಾಡಿರಿ. ನಮ್ಮ ಶಾವಿಯವರು ಪ್ರತಿ ವರ್ಷವೂ ಲೈವ್ ಕೊಡ್ತಾರೆ. ಇಡೀ ಜಾತ್ರೆ ಪಲ್ಲಕ್ಕಿ ಇಡೀ ಬೆಳತನಕ ಲೈವ್ ಕೊಡ್ತಾರೆ. ಅವ್ರ ಸೇವಾ ಭಾಳ ದೊಡ್ಡ ಸೇವಾ. ಅದ್ರ ಜೊತೆಗೆ ನಮ್ಮ ಶಂಕರ್ ಸಮಾಳದವರು Shankar.panchunath.samalad ಹಿಂಗೆ ನೀವು ಹೊಡೆದು ಬಿಟ್ರಿ ಅಂದ್ರೆ ಇದು ಯೂಟ್ಯೂಬ್ ಚಾನಲ್ ಪ್ರಾರಂಭ ಆಕತಿ.
Dot dot.
ಅದಕ್ಕೆ ಇದ್ರೊಳಗೆ ಏನೈತಲ್ಲ, ಇಡೀ ಜಾತ್ರೆ ರಥೋತ್ಸವ ಎಲ್ಲವೂ ಕೂಡ ಈ ಚಾನಲ್ನಲ್ಲಿ ಬರ್ತೈತಿ. ನಮ್ಮ ಶಂಕರ್ ಆದರೂ ಕೂಡ ಅವರು ಶ್ರೀಮಠದ ಸದ್ಭಕ್ತರು. ಅದಕ್ಕೆ ಅವರು ಕೂಡ ಈ ಸೇವೆಯನ್ನು ಮಾಡಕತ್ತಿದ್ದು ಭಾಳ ಸಂತೋಷ ಆಗೈತಿ. ಅದಕ್ಕೆಲ್ಲ ವಯಸ್ಸಾದಂಥವರು ನಮ್ಮ ಶಾವಿಯವರು ಕೊಟ್ಟಂಥ ಲೈವ್ದಲ್ಲಿ ಮತ್ತು ನಮ್ಮ ಶಂಕರ ಸಮಾಳದವ್ರು ಬಂದಂಥ ಯೂಟ್ಯೂಬ್ನಲ್ಲಿ ತಾವು ದಯವಿಟ್ಟು ಏನೈತಲ್ಲ ಎಲ್ಲ ರಥೋತ್ಸವವನ್ನು ಮತ್ತು ನಮ್ಮ ಅಲ್ದ ಪಲ್ಲಕ್ಕಿಯ ಮಹೋತ್ಸವವನ್ನು ವಿಜಯ ಮಹಾಂತ ತಾವೆಲ್ಲ ನೋಡಿ ಆನಂದಿಸ್ರಿ, ಸಂತೋಷ ಪಡ್ರಿ.
ಮನೆ
ನಿಮಗೆಲ್ಲರಿಗೂ ಕೂಡ ವಿಜಯ ಮಹಾಂತೇಶನ ಕರುಣೆ ಐತಿ.
ವಯಸ್ಸಾದವ್ರಿಗೆ ಅಲ್ಲೇ ಮನ್ಯಾಗ ನೋಡಂತ ಹೇಳಿ.
ವಯಸ್ಸಾದವ್ರು ಅಲ್ಲೇ ಮನೆಯಲ್ಲಿ ಕುಂತು ದರ್ಶನ ಮಾಡಿಕೊಡ್ರಿ.
ಹ್ಞೂ.
ನಿಮಗೆ ವಿಜಯ ಮಹಾಂತನ ಅಂತಃಕರಣ ಸದಾಕಾಲ ಇರ್ತೈತಿ, ನಿಮ್ಮ ಮಕ್ಕಳ ಮೇಲೆ ಇರ್ತೈತಿ, ನಿಮ್ಮ ಕುಟುಂಬದ ಮೇಲೆ ಇರ್ತೈತಿ. ಅದಕ್ಕೆ ಧೈರ್ಯವಾಗಿ ನಿಮ್ಮ ಕಾಯಕವನ್ನು ಮಾಡ್ಕೊತ, ದಾಸೋಹ ಸೇವೆಯನ್ನು ಮಾಡ್ಕೊತ, ಮಕ್ಕಳ ಶಿಕ್ಷಣ ಕೊಡ್ಕೊತ ತಾವೆಲ್ಲರೂ ಮುನ್ನಡಿಬೇಕು. ತಮಗೆ ತಮ್ಮ ಕುಟುಂಬಕ್ಕೆ ವಿಜಯ ಮಹಾಂತನ ಅನುಗ್ರಹ ಹಿಂಗೆ ಸದಾಕಾಲ ಇರಲಿ ಅಂತ ಹಾರೈಸಿ ಮಾತು ಮುಗಿಸ್ತೇನೆ.